ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ask any art Anil ಮಾತಾಡ್ತಾ ಇರೋದು. ಈ ಕಸದಿಂದ ರಸ ಹೇಗೆ ಮಾಡೋದು, ಈ ವೇಸ್ಟ್ ಕಾರ್ಡ್ಬೋರ್ಡಿಂದ ಸಿಂಪಲ್ ಆಗಿರೋ ಮನೇನ ಹೇಗೆ ಮಾಡೋದು ಅಂತ ನಾನಿವತ್ತು ತುಂಬ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಮನೆ ಅಂದಾದಮೇಲೆ ಮನೆಗೊಂದು ಬೇಸ್ ಇರಬೇಕಲ್ವಾ, ಆ ಬೇಸಿಗೆ ಒಂದು ಮೆಜರ್ಮೆಂಟ್ ಇರಬೇಕಲ್ವಾ. ನಾನು ಕೂಡ 18 ಹಾಗೂ 9 ಸೆಂಟಿಮೀಟರ್ನ ಒಂದು ಬೇಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲೈನ್ ಹಾಕ್ಕೊಂಡ್ಬಿಟ್ಟು ಅದನ್ನು ನಿಧಾನಕ್ಕೆ ಹೀಗೆ ಕಟ್ ಮಾಡ್ಕೋಬೇಕು. ನಮ್ಮ ಮನೆಯ ಬೇಸು ಈಗ ಕಟ್ಟಾಗಿ ರೆಡಿಯಾಗಿದೆ. ಒಂದು ಬೇಸು ಸಾಕು. ಇನ್ನು ಉಳಿದಿರೋ ಕಾರ್ಡ್ಬೋರ್ಡ್ನ ನಾವು ಮನೆಗೆ ಗೋಡೆ ಇರಬೇಕಲ್ವಾ, ಮನೆಗೆ ಗೋಡೆ ಇಲ್ಲ ಅಂದರೆ ಹೋಗೋರು ಬರೋರು ಎಲ್ಲ ಮನೆ ಕಡೆಗೆ ಎಣಿಕೆ ಹಾಕ್ತಿರ್ತಾರೆ. ಹಾಗಾಗಿ ನಮಗೆ ಎಷ್ಟು ಹೈಟ್ ಬೇಕೋ, ನಮ್ಮ ವಾಲ್ ಎಷ್ಟು ಹೈಟ್ ಬೇಕೋ ಅದನ್ನು ನಾವು ಮೆಜರ್ಮೆಂಟ್ ತೊಗೋಬೇಕು. ನನ್ನ ಮೆಜರ್ಮೆಂಟು 5 into 5 ಸೆಂಟಿಮೀಟರ್ನ ವಾಲ್ನ ಹೀಗೆ ಮೆಜರ್ಮೆಂಟ್ ತೊಗೊಂಡು ನಾನು ಅದನ್ನು ಮಾರ್ಕ್ ಮಾಡಿಕೊಂಡು ನಿಧಾನಕ್ಕೆ ಮಾರ್ಕ್ ಮಾಡಿಕೊಂಡು ಹೀಗೆ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಮ್ಮ ಮನೆಯ ಗೋಡೆ ರೆಡಿ ಆಗ್ತಾ ಇದೆ, ಕಟ್ ಆಯಿತು. ಅದರಲ್ಲಿ ಮನೆಗೆ 4 ಗೋಡೆ ಇರಬೇಕು, 3 ಗೋಡೆ ಇದ್ದರೆ ಅದು ಗ್ಯಾಪ್ ಕಾಣಿಸುತ್ತೆ, ನೋಡೋರು ಎಲ್ಲ ಮನೆ ಕಡೆಗೆ ತಿರುಗಿ ನೋಡ್ತಾರೆ. ಹಾಗಾಗಿ ನಮಗೆ 4 ಗೋಡೆಗಳು ಬೇಕು. ಹಾಗೆ ಬಾಗಿಲು ಕೂಡ ಇರಬೇಕು. ಮನೆ ಅಂದಾದಮೇಲೆ ಬಾಗಿಲಿಲ್ಲ ಅಂದರೆ ಇರೋ ಬರೋ ನಾಯಿ ನರಿ ಎಲ್ಲ ಒಳಗಡೆ ನುಗ್ಗಿಬಿಡುತ್ತೆ. ಹಾಗಾಗಿ ಆ ಮನೆಗೊಂದು ಡೋರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಡೋರ್ನ ನಮಗೆ ಯಾವ ಹೈಟ್ ಬೇಕೆ, ಯಾವ ಹೈಟ್ ಬೇಕು ಆ ಹೈಟಿಗೆ ನಾವು ಮಾರ್ಕ್ ಮಾಡಿಕೊಂಡು ಅದನ್ನು ನಾವು ಕಟ್ ಮಾಡಬೇಕು. ಮನೆ ಡೋರಿಗೆ ಒಂದು ಸ್ವಲ್ಪ ಒಚ್ಚಲು ಇರಬೇಕಲ್ವ, ಹೊಸ್ಲು. ಆ ಹೊಸ್ಲನ್ನ ಸ್ವಲ್ಪ ಗ್ಯಾಪ್ ಬಿಟ್ಟು ಮಾರ್ಕ್ ಮಾಡ್ಕೊಂಡು ಅದನ್ನು ನಾವು ಕಟ್ ಮಾಡ್ಕೋಬೇಕು. ಈಗ ನಿಧಾನಕ್ಕೆ ಕೈಗೆ ಕಟ್ಟಾದರೆ ಬ್ಲಡ್ಡೇ ಬರುತ್ತೆ, ನೀರೇನು ಬರೋಲ್ಲ. ಹುಷಾರಾಗಿ ನಿಧಾನಕ್ಕೆ ಕಟ್ ಮಾಡ್ಕೋಬೇಕು. ನಮ್ಮ ಮನೆಯ ಡೋರು ರೆಡಿ ಆಗ್ತಾ ಆಯಿತು. ಅದನ್ನು ನೀಟಾಗಿ ಹೀಗೆ ಲೈನ್ ಹಾಕ್ಕೊಂಡು ನಾವು ಆ ಲೈನ್ ಮೇಲೇ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ನಮ್ಮ ಮನೆಯ ಬೇಸು ರೆಡಿ ಆಗಿದೆ. ಬೇಸ್ ಕರೆಕ್ಟಾಗಿಲ್ಲ ಅಂದರೆ ಎಷ್ಟು ಹೈಟ್ ಮನೆ ಕಟ್ಟಿದ್ರೂ ಹೊತ್ಕೊಂಡ್ಬೀಳುತ್ತೆ. ನಮ್ಮ ಮನೆಯ ಡೋರು ಹೇಗಿದೆ ನೋಡಿ. ಎರಡು ಕೆಳಗಡೆ ನಾವು ಗಮ್ ಹಾಕ್ಬಿಟ್ಟು ನೀಟಾಗಿ ಸೆಂಟ್ರಲ್ಲಿ ನಾವು ಅದನ್ನು ಕೂಡಿಸ್ಬೇಕು. ನಮ್ಮ ಮನೆಯ ಡೋರ್ ಬೀಳಬಾರ್ದು ಅಂದರೆ ಬ್ಯಾಕ್ ಸಪೋರ್ಟ್ ಒಂದು ಸ್ವಲ್ಪ ಕೊಡಬೇಕು, ಇಲ್ಲ ಅಂದರೆ ಅದು ಬಿದ್ದೋಗ್ಬಿಡುತ್ತೆ. ನಾವು ಅದನ್ನು ಬೀಳಲಾರ್ದಂಗೆ ನಾವು ಮಾಡಬೇಕು ಅಂದರೆ ಹಿಂದ್ಗಡೆ ಒಂದು ಸ್ವಲ್ಪ ಪೀಸ್ಗೆ ನಾವು Cardboard ಪೀಸ್ನ ಕಟ್ ಮಾಡಿಬಿಟ್ಟು ಅದಕ್ಕೆ ಗಮ್ ಹಾಕ್ಬಿಟ್ಟು ಪೇಸ್ಟ್ ಮಾಡಬೇಕು. ಈಗ ನಮ್ಮ ಮನೆಯ ವಾಲ್, ಒನ್ ಸೈಡ್ ವಾಲ್ ನಾವು ಅದಕ್ಕೆ ಫೆವಿಕಲ್ನ ಹಾಕ್ಕೊಂಡ್ಬಿಟ್ಟು ಅದನ್ನು ನಾವು ಹೀಗೆ ಪೇಸ್ಟ್ ಮಾಡಬೇಕು. ಒನ್ ಸೈಡ್ ವಾಲ್ ರೆಡಿ ಆಯಿತು. ಈಗ ಅದೇ ಥರ ಈ ಕಡೆ ವಾಲ್ನು ನಾವು ರೆಡಿ ಮಾಡ್ಕೊಂಡ್ವಿ. ಅಂತೂ ಇಂತೂ ನಮ್ಮ ಮನೆಯ ವಾಲ್ ಕೂಡ ರೆಡಿ ಆಗೋಯಿತು.
ಈಗಿನ ಕಾಲದಲ್ಲಿ ಮನೆ ಕಟ್ಸೋದು ಅಂದರೆ ದೊಡ್ಡ ತಲೆನೋವು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ನಾನು ತುಂಬ ಸಿಂಪಲ್ ಆಗಿರೋದು ಒಂದು ಕುಟುಂಬ ಆರಾಮಾಗಿ ಜೀವನ ಮಾಡೋವಂಥದ್ದು ಒಂದು ಮನೇನ ರೆಡಿ ಮಾಡ್ತಾ ಇದ್ದೀನಿ ಇವತ್ತು. ಇದು ಏನಾದರೂ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಕೂಡ ಮಾಡಿ. ಈಗ ನಾನು ಸಿಂಪಲ್ ಆಗಿರೋ ಮನೇನ ತೋರಿಸ್ತಾ ಇದ್ದೀನಿ. ಮುಂದೆ ನಾನು ಅರಮನೆನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ಯಾವ್ಯಾವ ಥರದ ಮನೆ ಬೇಕಂತೀರ ಆ ಥರದ ಮನೆನ ನಾನು ರೆಡಿ ಮಾಡಿ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ನಮ್ಮ ಮನೆಯ ಚಾವಣಿ ರೆಡಿ ಆಗೋಯ್ತು. ಬರೀ ಚಾವಣಿ ಇದ್ದರೆ ಸಾಕಲ್ಲ ಅಂತ ನೀವು ಅಂದ್ಕೊಂಡ್ರೆ, ಬರೀ ಚಾವಣಿ ಇದ್ದರೆ ಸಾಕು, ಆ ಮನೆಗೊಂದು ಲುಕ್ ಬರಬೇಕಲ್ವಾ? ಆ ಲುಕ್ ಬರಬೇಕಂದ್ರೆ ನಾವೇನು ಮಾಡಬೇಕು, ಆ ನಮ್ಮ ಚಾವಣಿ ಇದೆ ಅಲ್ವಾ, ಚಾವಣಿಯ ಆ ಮೆಜರ್ಮೆಂಟ್ನ ತಗೊಂಡು ಅದನ್ನು ನಾವು ಮಿಡಲಲ್ಲಿ ಹೀಗೆ ಲೈನ್ ಹಾಕೋಬೇಕು. ಲೈನ್ ಹಾಕ್ಕೊಂಡು ನಾವು ಕಟ್ಟರಿಂದ ಅದನ್ನು ಲೈಟಾಗಿ ಒಂದು ಸ್ಟ್ರೋಕು ಹೀಗೆ ಒಂದು ಲೇಯರಲ್ಲಿ ಹೀಗೆ ಲೈಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಹೀಗೆ ಜಸ್ಟ್ ಫೋಲ್ಡ್ ಮಾಡಿದರೆ ಸಾಕು, ನಮ್ಮ ಮನೆಯ ಮೇಲಿನ ಗೋಪುರ ಹೀಗೆ ರೆಡಿ ಆಗೋಯ್ತು. ಈಗ ಇದಕ್ಕೆ ನಾವು ಗಮ್ಮ ಹಾಕೋಣ, ಇಲ್ಲ ಅಂದರೆ ನಮ್ಮ ಮನೆ ಚಾವಣಿ ಗಾಳಿ ಬಂದರೆ ಹಾರ್ಕೊಂಡು ಹೋಗುತ್ತೆ. ಫಿಕ್ಸ್ ಆಗೋಯ್ತು ನಮ್ಮ ಮನೆಯ ಛಾವಣಿ. ಈಗ ಅಲ್ಲಿ ಕಾಣೋ ಗ್ಯಾಪು ಟ್ರಯಾಂಗಲ್ ಥರ ಇದೆಯಲ್ವಾ, ಅದ್ರ ಅಳತೆನ ಕಟ್ ಮಾಡಿಕೊಂಡು ಗಮ್ ಹಾಕ್ಬಿಟ್ಟು ಅದನ್ನು ನಾವು ಹೀಗೆ ಇದು ಎಲ್ಲ ಮೂರು ಕಾರ್ನರ್ಗೂ ನಾವು ಫೆವಿಕಾಲ್ನ ಹಾಕ್ಕೊಂಡು ಹೀಗೆ ಪೇಸ್ಟ್ ಮಾಡಬೇಕು. ಒಂದು ಸೈಡ್ ಅಂತೂ ಫಿಕ್ಸ್ ಆಗೋಯ್ತು. ಹೀಗೆ ಒಂದು 2 ಸೆಕೆಂಡ್ 5 ಸೆಕೆಂಡ್ ಹಿಡ್ಕೊಂಡ್ರೆ ಗಮ್ಮು ಹಿಡ್ಕೊಂಡ್ಬಿಡುತ್ತೆ. ಹಾಗೆ ಬ್ಯಾಕ್ ಸೈಡ್ ಕೂಡ ಗ್ಯಾಪ್ ಇರೋದನ್ನ ನಾವು ಹೀಗೆ ಈ ಟ್ರಯಾಂಗಲ್ ಕೂಡ ನಾವು ಅದಕ್ಕೆ ಗಮ್ ಹಾಕೊಂಡ್ಬಿಟ್ಟು ಬ್ಯಾಕ್ ಸೈಡ್ ಕೂಡ ಕಾಣೋ ಗ್ಯಾಪ್ನ ನಾವು ಈ ಥರ ಗ್ಯಾಪ್ನ ಫಿಲ್ ಮಾಡಿಬಿಡು. ಅಂತೂ ಇಂತೂ ನಮ್ಮ ಮನೆ ಸಿಂಪಲ್ ಆಗಿರೋ ಒಂದು ಮನೆ ರೆಡಿ ಆಗೋಯ್ತು. ಆಹಾ, ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಈ ಮನೇನ. ರೆಡಿ ಆದ ತಕ್ಷಣನೇ ಒಬ್ಬರು ಕೇಳಿದರು, ಈ ಮನೆ ನಮಗೆ ಒಂದು 10 ಕೋಟಿ ಕೊಡ್ತೀರಾ ಅಂತ. ಅಯ್ಯೋ ಸ್ವಾಮಿ, ನಿಮಗೆ 10 ಕೋಟಿ ಕೊಟ್ಟರೆ ಇದೇ ಮನೆ ನನಗೆ ಮುಂದಿನ ದಿನದಲ್ಲಿ 100 ಕೋಟಿ ಬೆಲೆ ಬಾಳುತ್ತೆ ಅಂತ ನಾನು ಯಾರಿಗೂ ಕೊಟ್ಟಿಲ್ಲ. ಮನೆ ಅಂದಾದಮೇಲೆ ಒಳಗಡೆ ಅಡುಗೆ ಮಾಡಿದರೆ ಹೊಗೆ ಎಲ್ಲ ಸುತ್ಕೊಂಡ್ಬಿಡುತ್ತೆ, ಅದಕ್ಕಾಗಿ ಒಂದು ಹೊಗೆ ಗೂಡು ಬೇಕಲ್ವಾ. ನೋಡಿ, ಈ ಥರ ಹೊಗೆ ಗೂಡನ್ನ ರೆಡಿ ಮಾಡಿಬಿಟ್ಟು ಹೀಗೆ ಗಮ್ಮ ಹಾಕ್ಬಿಟ್ಟು ಫಿಕ್ಸ್ ಮಾಡಿಬಿಟ್ರೆ ನಮ್ಮ ಸಿಂಪಲ್ ಆಗಿರೋ ವೇಸ್ಟ್ ಕಾರ್ಡ್ಬೋರ್ಡ್ನ ಮನೆ ರೆಡಿ ಆಗೋಯ್ತು. ಹೇಗಿದೆ ನನ್ನ ಮನೆ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ ರೀತಿ ಮನೆ ಬೇಕು ಅಂತ ಜಸ್ಟ್ ನೀವು ಟೈಪ್ ಮಾಡಿ ನನಗೆ ಕಳಿಸ್ಬಿಟ್ರೆ ನಾನು ಆ ಥರದ ರೆಡಿ ಮಾಡಿ ಕಳಿಸ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ನಮಸ್ಕಾರ.